ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈಗ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಸಂಪರ್ಕಿಸಿ ಅಂತೇಳಿ ಟೈಟಲಲ್ಲಿ ಹಾಕಿರ್ತೀವಿ. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಈ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ ಅಂದರೆ ನಿಮ್ಮ ಗಾಡಿ ಏನಾದರೂ ಸೇಲ್ಗಿತ್ತಂದರೆ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ.
ಕಳಿಸಿರೋದು?
ಸರ್, ಇದು ಟಾಟಾ ಇಂಡಿಕಾ ವಿಸ್ಟಾ.
ರೆಡ್ ಕಲರ್ ಅಲ್ಲ?
ಹೌದು ಸರ್.
ಓಕೆ, ಟಾಟಾ ವಿಸ್ತ ಯಾವ್ದು ಮಾಡಲ್ ಸರ್ ಅದು?
ಸರ್, ಮಾಡಲ್ 2009.
ಓನರ್ ಎಷ್ಟು ಜನ ಸರ್?
ಸರ್, ಓನರು ನಾವು ಆರನೇ ಓನರ್ ಇದ್ದೀವಿ, ತೊಗೊಳೋರು ಏಳನೇ ಓನರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
1,76,000.
ಡೀಸೆಲಾ?
ಡೀಸೆಲ್ ಆಗಿದೆ ಸರ್, TD engine.
TD ಇಂಜಿನಾ?
ಹಾಂ ಸರ್.
ಏನು ಮೈಲೇಜ್ ಬರ್ತಿದೆ ಸರ್ ಗಾಡಿ?
ಸರ್, ಮೈಲೇಜ್ ಒಂದು 19-20 ಬರ್ತದೆ ಸರ್.
ಓಕೆ, ಗಾಡಿದು FC insurance running ಇದೆಯಾ ಸರ್?
ಹ್ಞೂ ಸರ್, ಇನ್ಶೂರೆನ್ಸು ಇನ್ನೊಂದು 11 ಮಂತ್ ಆದ ಸರ್.
ಹಾಂ.
FC 29 7ನೇ ತಿಂಗಳು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಇದೆಯಾ ಸರ್ ಅದು?
ಸರ್, ಬಂಪರ್ ಟಚಪ್ ಆಗಿದೆ sir, front back bumper touch-up.
Bumper ಒಂದೇನಾ?
Bumper ಒಂದೇ ಸರ್.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್. ಕ್ಲಾಸ್ ಇದೆ ಸರ್.
ಓಕೆ, ಓನರ್ ಜಾಸ್ತಿ ಆಗಿರೋದ್ರಿಂದ ಏನಾದರೂ ಇಂಜಿನ್ ಕಂಡೀಷನ್ ಕಮ್ಮಿ ಇದೆಯಾ ಹಿಂಗೆ ಅಂತ?
ಏನಿಲ್ಲ ಸರ್, ಜಬರ್ ಹೋಗಿದೆ ಸರ್.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗು ವೀಲ್ ಕ್ಯಾಪ್ ಹಾಕಿದ್ದೆ ಸರ್, ಡೋರ್ ಬೀಡಿಂಗು,
ಹ್ಞೂ.
ಡೋರ್ ವೈಸರ್ ಮತ್ತು ಹೊಸ ಸೀಟ್ ಕವರ್,
ಹ್ಞೂ.
ಮ್ಯೂಸಿಕ್ ಸಿಸ್ಟಮು,
ಹ್ಞೂ ಹ್ಞೂ.
ACಗನ ರನ್ನಿಂಗ್ ಮಾಡ್ತಿದ್ದೀವಿ.
ಓಕೆ, ಈಗ ಇಂಟೀರಿಯರ್ಸ್ ಎಲ್ಲ ಓಕೆ ಇದೆ?
ಇಂಟೀರಿಯರ್ ಎಲ್ಲ ಟೋಟಲ್ ಓಕೆ ಇದೆ ಸರ್.
ಓಕೆ, ಟೈರ್ಗಳು ಹೆಂಗಿದೆ ಸರ್ ಮುಂದೆ ಹಿಂದೆ?
ಸರ್, ಮುಂದೆ ಒಂದು 80 ಸರ್, ಹಿಂದಕ್ಕೊಂದು 65 ಅವ ಸರ್, 65 to 60 ಅವ ಸರ್.
ಹ್ಞೂ ಹ್ಞೂ. ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಒರಿಜಿನಲ್ಲು?
ಹಾಂ ಸರ್, ಒರಿಜಿನಲ್ ಅವ ಸರ್. 29 ತನಕ FC ಅದ ಸರ್, FC ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಅವ.
ಹ್ಞೂ ಹ್ಞೂ. ಎಲ್ಲಿದೆ ಸರ್ ಗಾಡಿದು?
Raichur sir location.
Raichur ಸಿಟಿನಾ?
ಹಾಂ, ಸಿಟಿ ಸರ್.
ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಗಾಡಿ ರೇಟ್ ಹೇಳೋದು ಸರ್ 130 ಹೇಳೋದು ಸರ್, 1.15 ಫೈನಲ್ ಕೊಡೋದು ಸರ್.
ಹಾಂ, 1.40 ಹೇಳ್ತೀರಾ, 1.15ಕ್ಕಾಗುತ್ತಾ?
ಇಲ್ಲ ಸರ್, 1.30 ಆಗುತ್ತೆ, 130.
1.30ಕ್ಕಾ?
ಹಾಂ ಸರ್, ನಿಮ್ಮ ಚಾನಲ್ ಮುಖಾಂತರ ಬಂದರೆ 1,15,000 ಸರ್.
ಹ್ಞೂ.
ಗಾಡಿ ಎಲ್ಲ ಓಕೆ ಅದ ಸರ್.
ಓಕೆ ಸರ್, ನಂಬರ್ ಇದೆ?
ಗಾಡಿಗೆ ಶಿಫ್ಟು ಟೈರ್ ಹಾಕಿ ಸರ್, ಗಾಡಿ ಸ್ವಲ್ಪ ಹೈಟ್ ಮಾಡಿ ಸರ್.
ಹಾಂ ಹಾಂ, ಸರಿ ಸರ್, ನಂಬರ್ ಇದೆ ಹಾಕಿಲ್ಲ?
ಇದೆ ಸರ್, ನಾವು ಕೊಟ್ಟಿದ್ದು ನಂಬರ್.